ಪಟ್ಟಣದಲ್ಲಿ ಸುಮಾರು 14 ದಿವಸಗಳ ಕಾಲ ನಮ್ಮ ಒಂದು ಉಪವಾಸ ಸತ್ಯಾಗ್ರಹವನ್ನು ಅಫ್ಜಲ್ಪುರ ಪಟ್ಟಣದಲ್ಲಿ ಮಾಡಿದ್ವಿ. ಆವಾಗ ನಮ್ಮ ಪ್ರಮುಖವಾದಂಥ ಬೇಡಿಕೆ ಉಜನಿ ಅಣೆಕಟ್ಟಿನಿಂದ ಭೀಮಾ ನದಿಗೆ ನೀರು ಹರಿಸಬೇಕು ಅಂತಕ್ಕಂಥ ಬೇಡಿಕೆಯನ್ನು ಇಟ್ಕೊಂಡು, ಅದರ ಜೊತೆಗೆ ಅಫ್ಜಲ್ಪುರ ತಾಲೂಕಿನ ಜನತೆಗೆ ಕುಡಿಲಿಕ್ಕೆ ನೀರಿನ ಬಹುದೊಡ್ಡ ಸಮಸ್ಯೆ ಇದ್ದಾಗ ಶೀಘ್ರವೇ ಕುಡಿಯುವ ನೀರನ್ನು ಒದಗಿಸುವಂಥ ಕೆಲಸ ಆಗಬೇಕು ಅಂತ ಹೇಳಿ ಅವತ್ತು ಉಪವಾಸ ಸತ್ಯಾಗ್ರಹವನ್ನು ಪ್ರಾರಂಭ ಮಾಡಿದ್ವಿ. ಆ ಒಂದು ಉಪವಾಸ ಸತ್ಯಾಗ್ರಹದ ಪ್ರತಿಫಲವಾಗಿ ಉಜನಿ ಅಣೆಕಟ್ಟಿನಿಂದ ಸ್ವಲ್ಪ ಸ್ವಲ್ಪ ನೀರನ್ನು ಬತ್ತು. ಅದು ಇಂಡಿ ತಾಲೂಕಿಗೆ ಅತಿ ಹೆಚ್ಚು ಅನುಕೂಲವನ್ನು ಆಯಿತು. ಅವರು ಸೊಲಾಪುರಕ್ಕೆ ಕುಡಿಲಿಕ್ಕೆ ನೀರಿಗಾಗಿ ನೀರು ಬಿಟ್ಟರೂ ಸಹಿತ ಪ್ರತಿ ವರ್ಷ ಅವರು ಸೊಲಾಪುರ ಕುಡಿಯುವ ನೀರಿಗಾಗಿ ಟಾಕ್ಳಿ ಮತ್ತು ದುಳಿಕ್ಯಾಡಿನ ಬ್ಯಾರೇಜ್ ಹತ್ರ ಅಲ್ಲಿವರೆಗೂ ಮಾತ್ರ ನೀರನ್ನು ಬಿಡ್ತಾಯಿದ್ರು. ಅದರಿಂದ ಕೆಳಗಡೆ ಸರಿಸುಮಾರು 40 ಕಿಲೋಮೀಟರ್ ನೀರನ್ನು ಕೆಳಗಡೆ ಬಂದಿದೆ. ಅದು ನಮ್ಮ ಮಣೂರು ಗ್ರಾಮದವರೆಗೂ ಕೂಡ ಸ್ವಲ್ಪ ಬತ್ತು. ಇನ್ನೂ ಬಹುಶಃ ಇನ್ನು 2-3 ದಿನ ಬಿಟ್ಟಿದ್ದರೆ ಭೀಮಾ ನದಿಗೆ ಕುಡಿಯುವ ನೀರಿನ ಸಮಸ್ಯೆ ಬೇರೆ ಸಮಸ್ಯೆ ಆಗ್ತಿರಲಿಲ್ಲ. ಯಾಕೆ ಅವರನ್ನು ಇನ್ನೂ ನೀರನ್ನು ಹರಿಸ್ತಕ್ಕಂಥ ಕೆಲಸವನ್ನು ಪ್ರಯತ್ನವನ್ನು ಮಾಡಲಿಲ್ಲ ಅಂದರೆ, ನಮ್ಮ ಸರ್ಕಾರ ಇನ್ನೂ ಗಂಭೀರವಾಗಿ ಅವರ ಮುಂದೆ ನಮ್ಮ ಬೇಡಿಕೆಯನ್ನು ಇಡಲಿಲ್ಲ. ಅವರು ಅದರ ಬಗ್ಗೆ ನಿರ್ಲಕ್ಷ್ಯವನ್ನು ವಹಿಸಿದ್ರು. ಇದು ಒಂದು ಕಡೆಗಾದರೆ, ಇನ್ನೊಂದು ಕಡೆಗೆ ನಮ್ಮ ಸರ್ಕಾರದ ಇವತ್ತು ಶಾಸಕರಾಗಿರ್ಬೋದು, ಜಿಲ್ಲಾಧಿಕಾರಿಗಳಾಗಿರ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲರೂ ಕೂಡ ನನಗೆ ಮನವೊಲಿಸುವಂಥ ಪ್ರಯತ್ನವನ್ನು ಅವರು ಮಾಡಿದ್ರು. ನೀವು ಉಪವಾಸ ಸತ್ಯಾಗ್ರಹವನ್ನು ಕೈಬಿಡಿ, ನಾವು ಕುಡಿಯುವ ನೀರಿಗಾಗಿ ಒಂದು ತಾತ್ಕಾಲಿಕವಾದಂಥ ವ್ಯವಸ್ಥೆಯನ್ನು ಮಾಡ್ತೀನಿ ಅಂತ ಹೇಳಿ ನಾರಾಯಣಪುರ ಜಲಾಶಯದಿಂದ 1 TMC ನೀರನ್ನು ಬಿಡ್ತೀವಿ ಅಂತ ಹೇಳಿದಾಗ ಅದರ ಆದೇಶ ಪ್ರತಿಯನ್ನು ನನಗೆ ಕೊಟ್ಟು, ಇಲ್ಲ ನಾವು ಅಫ್ಜಲ್ಪುರ ಪಟ್ಟಣಕ್ಕೆ ಶೀಘ್ರದಲ್ಲೇ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡಿ ಭೀಮಾ ನದಿಗೆ ನಾರಾಯಣಪುರ ಜಲಾಶಯದಿಂದ ನೀರು ಹರಿಸ್ತೀವಿ ಅಂತಕ್ಕಂಥ ಮಾತನ್ನು ಆವತ್ತು ಒಂದು ಪ್ರಾದೇಶಿಕ ಆಯುಕ್ತರ ಆದೇಶ ಪ್ರತಿಯನ್ನು ನಮಗೆ ಕೊಟ್ಟಿದ್ದರು. ಅದರ ಪ್ರಕಾರ ನೀರು ಹರಿಸ್ತಕ್ಕಂಥ ಕೆಲಸವನ್ನು ಕೂಡ ಆಯಿತು. ನಿನ್ನೆ ರಾತ್ರಿವರೆಗೂ ಭೀಮಾ ನದಿಗೆ ನೀರು ಹರಿಸ್ತಕ್ಕಂಥ ಕೆಲಸ ಆಗಿದೆ. 1 TMC ನೀರಲ್ಲಿ 0.4ವರೆಗೂ ಮಾತ್ರ ನೀರನ್ನು ಬಂದಿದೆ. 60% ನೀರನ್ನು ವೇಸ್ಟೇಜಲ್ಲಿ ಹೋಗಿದೆ. ಸುಮಾರು 210 ಕಿಲೋಮೀಟ್ರ್ ಇರ್ತಕ್ಕಂಥ 210 ಕಿಲೋಮೀಟ್ರನ್ನು ಕಾಲುವೆ ಮುಖಾಂತರ ಹರಿದು ನೀರು ಬರಬೇಕಾಗಿತ್ತು. ಅದರಲ್ಲಿ 60% ವೇಸ್ಟೇಜ್ ಆಯಿತು. ಭೀಮಾ ನದಿಗೆ ಬಂದು ಸೇರಿರುವಂಥ ನೀರು 0.4 ಅಷ್ಟೇ. ಇದು ನಮಗೆ ಬೇಸಿಗೆ ಇನ್ನೂ 2 ತಿಂಗಳು ಇರೋದ್ರಿಂದ ಸಂಪೂರ್ಣವಾಗಿ ಇದಕ್ಕೆ ನಮಗೆ ಕುಡಿಲಿಕ್ಕೆ ನೀರು ಸರಿಯಾಗುತ್ತಾ ಅಂತಕ್ಕಂಥ ಪ್ರಶ್ನೆಯೂ ಕೂಡ ನಮ್ಮ ಮುಂದೆ ಬಂದಿದೆ. ನನಗನ್ನಿಸ್ತಾ.